ಹಾಯ್ ಗೆಳೆಯರೇ, ನನ್ನ ಹೆಸರು ಪವನ್, ಊರು ಗುಲ್ಬರ್ಗ, ನಮ್ಮದು ಮಧ್ಯಮ ವರ್ಗದ ಕುಟುಂಬ. ನಾನು, ನನ್ನ ಪಾಲಕರು ಮತ್ತು ನನಗೆ ಒಬ್ಬ ತಮ್ಮನಿದ್ದಾನೆ. ನನ್ನ ತಂದೆ 2 ವರ್ಷದ ಹಿಂದೆ ತೀರಿ ಹೋಗಿದ್ದರಿಂದ ನಾನು ಕೆಲಸಕ್ಕೆ ಎಂದು ನಾನು ಬೆಂಗಳೂರಿಗೆ ಹೋಗಿದ್ದೆ. ಹೀಗೆ ಹೋದಾಗ ಅಲ್ಲಿ ನಡೆದ ಒಂದು ಘಟನೆಯನ್ನು ನಾನು ನಿಮಗೆ ಹೇಳುತ್ತೇನೆ. ಊರು ತೊರೆದ ನಾನು ಬೆಂಗಳೂರು ತಲುಪಿ ಪುಟ್ಟದೊಂದು ರೂಮನ್ನು ಬಾಡಿಗೆ ಪಡೆದು ಹಲವಾರು ಕಂಪನಿ ಸುತ್ತಾಡಿ ಕೊನೆಗೆ ಒಂದು ಕಂಪನಿಯಲ್ಲಿ ಕೆಲಸಕ್ಕೆ ಎಂದು ಸೇರಿಕೊಂಡೆ. ಸೇರಿಕೊಂಡ ಮೊದಲ ದಿನದಿಂದ ಕೆಲಸ ಹಾಜರಾದ ದಿನ ಎಲ್ಲರೂ ಸ್ವಲ್ಪ ಮಟ್ಟಿಗೆ ನನ್ನನ್ನು ಪರಿಚಯ ಮಾಡಿಕೊಂಡರು. ಎಲ್ಲರೂ ದಕ್ಷಿಣ ಕರ್ನಾಟಕದವರೇ ಆಗಿದ್ದರಿಂದ ಅಷ್ಟೊಂದು ಜಾಸ್ತಿ ಯಾರೂ ನನ್ನ ಜೊತೆಗೆ ಸ್ನೇಹವನ್ನು ಮಾಡಲಿಲ್ಲ. ಎಲ್ಲರೂ ಸುಮ್ಮನೆ ನನ್ನ ಜೊತೆಗೆ ಸ್ನೇಹವನ್ನು ಮಾಡಿದ್ದರು. ಇನ್ನೂ ಏನಾದರೂ ಕೇಳಲು ಹೋದರೆ ತಮ್ಮ ಪಾಡಿಗೆ ತಾವು ಇರುತ್ತಿದ್ದರು, ಇಲ್ಲವೇ ಬೇರೆ ಏನಾದರೂ ಹೇಳಿ ಕಳಿಸುತ್ತಿದ್ದರು. ಇಲ್ಲವೆಂದರೆ ಕೆಲವೊಮ್ಮೆ ಕಾರಣವಿಲ್ಲದೆ ಸಿಟ್ಟಿನಿಂದ ಸಣ್ಣ ಸಣ್ಣ ತಪ್ಪಿಗೆಲ್ಲ ದಿನವೂ ಉಗಿಯುತ್ತಿದ್ದರು. ಇದರಿಂದಾಗಿ ನನಗೂ ಬೇಜಾರಾಗಿ ಬಿಟ್ಟಿತ್ತು. ಅಲ್ಲದೆ ವಾಪಸ್ಸು ಊರಿಗೆ ಹೋಗಬೇಕು ಎಂದು ಯೋಚಿಸಿದರೂ ಸಹಿತ ಮನೆಯ ಸ್ಥಿತಿಯನ್ನು ನೆನಪಿಸಿಕೊಂಡು ಇಲ್ಲಿಯೇ ಇದ್ದೆ. ಇನ್ನು ನಮ್ಮ ಕಂಪನಿಗೆ 5-6 ಬ್ರಾಂಚ್ಗಳಿದ್ದ ಕಾರಣ ನಮಗಿದ್ದ ಸಿಡುಕ ಬಾಸ್ ಬೇರೆ ಬ್ರಾಂಚಿಗೆ ವರ್ಗಾವಣೆಯಾಗಿದ್ದರು. ನಾವೆಲ್ಲ ಯಾರಾದರೂ ಒಳ್ಳೆಯ ಮ್ಯಾನೇಜರ್ ಬರಲಿ ಎಂದು ಕಾಯುತ್ತಿದ್ದೆವು. ಹೀಗೆ ಒಂದೆರಡು ದಿನಗಳ ನಂತರ ಬಂದ ಮ್ಯಾನೇಜರ್ ಕಂಡು ನನಗೂ ಗಾಬರಿಯಾಗಿದ್ದೆ. ನಮ್ಮ ಬ್ರಾಂಚ್ಗೆ ಬಂದಂತ ಹೊಸ ಮ್ಯಾನೇಜರ್ ತುಂಬಾ ಮೋಹಕವಾಗಿದ್ದರು. ಮುಖದಲ್ಲಿ ನಗು, ದುಂಡನೆಯ ಮುಖ, ಎತ್ತರ ಅಷ್ಟಕಷ್ಟೇ, ಒಟ್ಟಾರೆ ನೋಡಲು ಕರ್ಪೂರದ ಗೊಂಬೆಯಂತೆ ಇದ್ದರು. ಇನ್ನು ಅವರು ಕೂಡ ನನ್ನಂತೆ ಮನೆ ಜವಾಬ್ದಾರಿ ಹೊತ್ತು ಒಬ್ಬಂಟಿಯಾಗಿ ಬೆಂಗಳೂರಿಗೆ ಬಂದು ಈ ಕಂಪನಿಗೆ ಸೇರಿ ಕೊನೆಗೆ ಮ್ಯಾನೇಜರ್ ಆಗಿದ್ದರು. ಇನ್ನು ಅವರು ಯಾವಾಗಲೂ ತಮ್ಮ ಕೆಲಸದಲ್ಲಿ ಬಿಜಿಯಾಗಿರುತ್ತಿದ್ದರು. ಅವರು ಕೂಡ ನಮ್ಮ ಭಾಗದಿಂದ ಬಂದವರಾಗಿದ್ದರಿಂದ ಅಲ್ಲಿದ್ದವರ ಜೊತೆಗೆ ಅಷ್ಟೊಂದು ಹೆಚ್ಚಾಗಿ ಹೊಂದಿಕೊಂಡಿರಲಿಲ್ಲ. ಇನ್ನು ಅವರು ನೋಡಲು ಸುಂದರವಾಗಿದ್ದು ಮೇನ್ಕೆಯಂತೆ ಇದ್ದಾರೆ. ಅವರನ್ನು ಎಷ್ಟು ಹೊಗಳಿದರೂ ಸಾಲದು. ಹೀಗೆ ಒಂದು ದಿನ ನಾನು ಆಫೀಸಿನಲ್ಲಿ ಕೂತಾಗ ಅವರು ನನ್ನನ್ನು ತಮ್ಮ ಚೇಂಬರ್ಗೆ ಬರುವಂತೆ ಹೇಳಿದರು. ಆಗ ಅವರು ನಾನು ಮಾಡಿದಂಥ ಒಂದು ಸಣ್ಣ ತಪ್ಪನ್ನು ಕಂಡು ಹಿಡಿದರೂ ಕೂಡ ನನ್ನ ಮೇಲೆ ರೇಗಾಡದೆ ಚೆನ್ನಾಗಿ ಮಾತನಾಡಿದರು. ಅಲ್ಲದೆ ಮುಂದೆ ಹೀಗೆ ಆಗದಂತೆ ಎಚ್ಚರಿಕೆಯನ್ನು ಸಹ ನೀಡಿದರು. ಅಲ್ಲದೆ ಹೀಗೆ ಅವರ ಜೊತೆಗೆ ಮಾತನಾಡುವಾಗ ನಾನು ಅವರು ಒಂದೇ ಊರಿನವರು ಎಂದು ತಿಳಿದು ಅವರಿಗೂ ಖುಷಿಯಾಗಿತ್ತು. ಹೀಗಾಗಿ ನನಗೆ ಅವರೊಂದಿಗೆ ಸ್ವಲ್ಪ ಸಮಾಧಾನದಿಂದ ಮಾತನಾಡಲು ಅವಕಾಶ ಸಿಕ್ಕಿತ್ತು. ಆಗ ಅವರು ನನ್ನ ಬಗ್ಗೆ ವಿವರಿಸಿ ವಿವರಣೆ ತಿಳಿದುಕೊಂಡು ಅವರ ಜಿಲ್ಲೆಯವನಾದ ನನಗೆ ಸಮಾಧಾನದಿಂದ ನನ್ನ ಕೆಲಸದ ತಪ್ಪನ್ನು ತಿದ್ದಿ ಕೆಲಸದ ಬಗ್ಗೆ ಹೇಳಿಕೊಡಲು ಶುರು ಮಾಡಿದರು. ಇನ್ನು ಚಿಕ್ಕ ಕೆಲಸವಾಗಲಿ ದೊಡ್ಡ ಕೆಲಸವಾಗಲಿ ಮ್ಯಾನೇಜರ್ ಏನೇ ಇದ್ದರೂ ನನಗೆ ಕೆಲಸವನ್ನು ಹೇಳುತ್ತಿದ್ದರು. ಇನ್ನು ಅವರಿಗೆ ಡಿವೋರ್ಸ್ ಆಗಿದ್ದ ಕಾರಣ ಅವರು ಮನೆಯಲ್ಲಿ ಒಬ್ಬರೇ ಇರುತ್ತಿದ್ದರು. ಅವರು ಕೆಲವೊಮ್ಮೆ ರಜೆ ಹಾಕಿ ಆಫೀಸಿಗೆ ಬರುತ್ತಿರಲಿಲ್ಲ. ಆದರೆ ಎಲ್ಲಿ ಹೋಗುತ್ತಿದ್ದರು ಅಂತಾನೂ ಗೊತ್ತಿರಲಿಲ್ಲ. ಇನ್ನು ಅವರು ಒಬ್ಬರೇ ಇದ್ದಿದ್ದರಿಂದ ಅವರು ಒಬ್ಬಂಟಿ ಜೀವನವನ್ನು ನಡೆಸುತ್ತಿದ್ದರು.
ಅಲ್ಲದೆ ಡಿವೋರ್ಸ್ ಆದವರ ಜೀವನದ ಕಷ್ಟ ಅವರಿಗೆ ಗೊತ್ತು. ಏಕೆಂದರೆ ಈ ಮೊದಲು ಸುಖ ಸಂತೋಷವಾಗಿ ಇರುವ ಅವರು ಡಿವೋರ್ಸ್ ಆದ ನಂತರ ಅವರಿಗೆ ಸಿಕ್ಕಾಪಟ್ಟೆ ಸಮಸ್ಯೆ ಆಗುತ್ತದೆ. ಅದರಲ್ಲೂ ಆ ಕೆಲಸಕ್ಕೆ ಸಮಸ್ಯೆ ಆಗುತ್ತದೆ. ಡಿವೋರ್ಸ್ ಆಗಿಲ್ಲ ಎಂದರೆ ಆ ಹಸಿವು ಆದಾಗೊಮ್ಮೆ ಯಾವಾಗ ಬೇಕು ಆವಾಗ ಹೇಗೆ ಬೇಕೋ ಹಾಗೆ ಕೆಲಸ ಮಾಡಿಸಿಕೊಂಡು ಇರಬಹುದು. ಆದರೆ ಡಿವೋರ್ಸ್ ಆದರೆ ಇದಕ್ಕೆ ಸಮಸ್ಯೆಯಾಗುತ್ತೆ. ಇನ್ನು ಇವರು ಒಬ್ಬಂಟಿಯಾಗಿದ್ದ ಕಾರಣ ಇವರು ಹಸಿವಿನಿಂದ ಬಳಲುತ್ತಿದ್ದರು. ಮನೆಯಲ್ಲಿ ಸಾಕಷ್ಟು ಬಾರಿ ಕೈಕೆಲಸ ಮಾಡಿ ವಾಂತಿ ಮಾಡಿಕೊಂಡು ಸಮಾಧಾನಪಡುತ್ತಿದ್ದರು. ಹೀಗಾಗಿ ಇವರು ಕಳೆದ ಒಂದು ವರ್ಷದಿಂದ ತುಂಬಾ ಕಷ್ಟಪಡುತ್ತಿದ್ದರು. ಇನ್ನು 5-6 ತಿಂಗಳು ಹೀಗೆ ನನ್ನ ಅವರ ನಡುವೆ ಪ್ರತಿದಿನ ಮಾತುಕತೆ ಆಗತೊಡಗಿತು. ಅಲ್ಲದೆ ಸ್ನೇಹವೂ ಆಗಿತ್ತು. ಸಮಯ ಸಿಕ್ಕಾಗಲೆಲ್ಲ ಅವರ ಜೊತೆಗೆ ಚೇಂಬರ್ನಲ್ಲಿ ಹರಟೆ ಹೊಡೆಯಲು ಶುರು ಮಾಡಿದ್ದೆ. ಇದರಿಂದ ಉಳಿದವರಿಗೆ ಸಹಜವಾಗಿ ಹೊಟ್ಟೆಯುರಿ ಆಗುತ್ತಿತ್ತು. ಏಕೆಂದರೆ ನಾವು ಒಂದೇ ಭಾಗದವರು ಆಗಿದ್ದರಿಂದ ಅವರಿಗೆ ಹಾಗೆ ಎನ್ನಿಸಿತ್ತು. ಇಷ್ಟಾದರೂ ಸಹಿತ ನಾನು ಹೊರಟೆ ಹೊಡೆಯುವುದು ಬಿಡಲಿಲ್ಲ. ಇನ್ನು ಈ ಹರಟೆಯು ಲಂಚ್ ಬ್ರೇಕ್ ಬಿಟ್ಟಾಗಲೂ ನಡೆಯುತ್ತಿತ್ತು. ಹೀಗೆ ದಿನದಿಂದ ದಿನಕ್ಕೆ ನಮ್ಮ ಗೆಳೆತನ ಜಾಸ್ತಿಯಾಗಿ ಬಿಟ್ಟಿತ್ತು. ಅಲ್ಲದೆ ಇದರಿಂದಾಗಿ ಪರಸ್ಪರ ನಂಬರ್ ಕೂಡ ಬದಲಾಯಿಸಿಕೊಂಡು ಬಿಟ್ಟಿದ್ದೆವು. ಆಫೀಸಿನಲ್ಲಿ ಅಲ್ಲದೆ ಆಫೀಸ್ ಮುಗಿದ ಬಳಿಕ ಫೋನಿನಲ್ಲಿ ತಾಸು ಕಟ್ಟಲೆ ಹರಟೆ ಹೊಡೆಯುತ್ತಿದ್ದೆ. ಇನ್ನು ಆಫೀಸ್ ಇಲ್ಲದಾಗ ಮತ್ತೆ ರಜೆಯ ದಿನದಂದು ಹೊರಗಡೆ ಕರೆದುಕೊಂಡು ಹೋಗಿ ಬೆಂಗಳೂರಿನಲ್ಲಿ ಸುತ್ತಾಡುತ್ತಿದ್ದೆ. ಅಲ್ಲದೆ ಅವರು ಕೆಲವೊಮ್ಮೆ ನನಗೆ ಡಿನ್ನರ್ಗೆ ಕರೆದುಕೊಂಡು ಹೋಗುತ್ತಿದ್ದರು. ಹೀಗೆ ಒಂದು ದಿನ ನಾನು ಅವರ ಮನೆಗೆ ಅಚಾನಕ್ ಆಗಿ ಹೋಗಿದ್ದೆ. ಆದರೆ ಅವರು ಬೇಗನೆ ಬಾಗಿಲು ತೆರೆಯಲಿಲ್ಲ. ನಾನು ಇನ್ನೇನು ಹೊರಡಬೇಕು ಎನ್ನುವಷ್ಟರಲ್ಲಿ ಅವರು ಬಂದರು. ಅವರು ಅಡುಗೆ ಮಾಡುತ್ತಿರಬಹುದು ಎಂದುಕೊಂಡಿದ್ದೆ. ಆದರೆ ಅಡುಗೆ ಮನೆಯಿಂದ ಯಾವುದೇ ವಾಸನೆ ಕೂಡ ಬರಲಿಲ್ಲ. ಆದರೆ ಅವರನ್ನೇ ನಾನು ನೋಡುತ್ತಿದ್ದೆ. ಅವರ ತಲೆಗೂದಲೆಲ್ಲ ಹರಡಿ ಚೆಲ್ಲಾಪಿಲ್ಲಿ ಆಗಿತ್ತು. ನನಗೆ ಅವರು ಏನು ಮಾಡುತ್ತಿದ್ದರು ಎಂದು ಅರ್ಥವಾಗಿತ್ತು. ಆಮೇಲೆ ಅವರು ಏನು ಅಂತ ಕೇಳಿದಾಗ ನಾನು ಏನಿಲ್ಲ, ಹೀಗೆ ಈ ಕಡೆಗೆ ಬಂದಿದ್ದೆ, ಹೀಗೆ ಹೊರಗೆ ಬರ್ತೀರಾ ಅಂತ ಕೇಳಿದರಾಯಿತು ಅಂತ ಬಂದೆ ಎಂದಾಗ ಸರಿ ಅಂತ ಹೇಳಿ ನನಗೆ ಚಹಾ ಮಾಡಿಕೊಂಡು ಬಂದು ಕೊಟ್ಟರು. ಆದರೆ ಇದೇ ಹೊತ್ತಿಗೆ ನನಗೆ ಪೂರ್ತಿ ಸೌಂದರ್ಯ ದರ್ಶನವಾಗಿತ್ತು. ಆಗ ಅವರು ಏನು ಮಾಡುತ್ತಿದ್ದಾರೆಂದು ನನಗೆ ಪಕ್ಕಾ ಗೊತ್ತಾಯಿತು. ಆಮೇಲೆ ಅವರು ನಾನು ಸೇರಿಕೊಂಡು ಹೊರಗೆ ಹೋದೆ. ಇನ್ನು ಹೀಗೆ ಹೊರಗೆ ಇದ್ದಾಗ ಕೆಲವೊಮ್ಮೆ ಬೇರೆ ಬೇರೆ ರೀತಿಯಲ್ಲಿ ಮಾತಾಡುವುದು, ಚುಡಾಯಿಸುತ್ತಿದ್ದನು ಮಾಡುತ್ತಿದ್ದೆ. ಇದು ಅವರಿಗೆ ಅದು ಖುಷಿ ಕೊಡುತ್ತಿದ್ದದ್ದು ನನಗೆ ಗೊತ್ತಾಗಿ ಇನ್ನೂ ಹೆಚ್ಚಾಗಿ ಮಾತನಾಡಲು ಶುರು ಮಾಡಿದೆ. ಇನ್ನು ಅವರು ತನ್ನ ಜೀವನದ ಎಲ್ಲಾ ಘಟನೆ, ಮನೆ, ಕುಟುಂಬದ ಬಗ್ಗೆ ನನ್ನೊಂದಿಗೆ ಎಲ್ಲವನ್ನೂ ಹಂಚಿಕೊಳ್ಳುತ್ತಿದ್ದರು. ಇನ್ನು ಹೀಗೆ ಒಂದು ದಿನ ಹೊರಗೆ ಹೋದಾಗ ಅವರು ಟೀ ತಂದು ಕೊಡುವಾಗ ಅವರ ಕೈ ಸ್ಪರ್ಶವಾಯಿತು. ನನಗೆ ಮೈಯಲ್ಲಿ ಕರೆಂಟ್ ಹೊಡೆದಂತೆ ಭಾಸವಾಯಿತು. ನನಗೆ ಒಂದು ಬೇರೆ ಯೋಚನೆ ಬರಲು ಶುರುವಾಗಿತ್ತು.
ಆಗ ಅದರ ಬಗ್ಗೆ ಜಾಸ್ತಿ ತಲೆ ಕೆಡಿಸಿಕೊಳ್ಳಲಿಲ್ಲ. ಈ ನಡುವೆ ವಯಸ್ಸಿನ ಅಂತರವನ್ನು ಗಮನಿಸದೆ ನಾನು ಅವರನ್ನು ಇಷ್ಟಪಡತೊಡಗಿದೆ. ಅದು ಅವರಿಗೂ ಗೊತ್ತಿತ್ತು. ಆದರೆ ಅವರು ಕೂಡ ಎಂದಿಗೂ ನನಗೆ ಆ ಬಗ್ಗೆ ಕೇಳಲಿಲ್ಲ, ಅವರು ಕೂಡ ಹೇಳಲಿಲ್ಲ. ಹೀಗೆ ನಮ್ಮ ಜೀವನ ಸಾಗುತ್ತಲೇ ಇತ್ತು. ಆಗ ಒಂದು ದಿನ ಅವರು, ನಾನು ನಿನಗೆ ನೇರವಾಗಿ ಒಂದು ಮಾತನ್ನು ಕೇಳ್ತೀನಿ, ಆದರೆ ನೇರವಾಗಿ ಹೇಳಬೇಕು ಅಂತ ಕೇಳಿದರು. ಆಗ ನಾನು ಸರಿ ಅಂತ ಹೇಳಿದೆ. ಆಗ ಅವರು, ನೀನು ನನ್ನ ಯಾವಾಗಲೂ ಒಂಥರ ನೋಡ್ತಾ ಇದ್ದೀಯಾ, ನನ್ನ ಬಗ್ಗೆ ಏನಾದರೂ ಇದ್ದರೆ ಇವಾಗಲೇ ಹೇಳು ಎಂದು ಬಿಟ್ಟರು. ನನಗೆ ಹೆದರಿಕೆ ಆಗತೊಡಗಿತ್ತು. ಏನು ಮಾಡಬೇಕು ಎಂದು ಗೊತ್ತಾಗದೆ ನಾನು ಸುಮ್ಮನಿದ್ದೆ. ಆಗ ಅವರು, ಇವಾಗ ಹೇಳಿದರೆ ಮುಂದೆ ನನ್ನ ನಿನ್ನ ಸ್ನೇಹ ಇರುತ್ತೆ, ಇಲ್ಲಾಂದರೆ ಇಲ್ಲ, ಆಫೀಸಿಗೆ ಮಾತ್ರ ನಮ್ಮ ಮಾತುಗಳು ಸೀಮಿತ ಆಗುತ್ತೆ ಅಂತ ಹೇಳಿದರು. ನಾನು ಅವರಿಗೆ ಏನು ಹೇಳದೆ ಅಲ್ಲಿಂದ ಹೊರಟು ಹೋದೆ. ಒಂದೆರಡು ದಿನ ರಜೆ, ಆಫೀಸಿಗೂ ಹೋಗಲಿಲ್ಲ. ಆಗ ಕೊನೆಗೆ ಅವರು ಒಂದು ದಿನ ಮನೆಗೆ ಊಟಕ್ಕೆ ಬರುವಂತೆ ಸ್ವಲ್ಪ ಮಾತನಾಡುವುದು ಇದೆ ಅಂತ ಹೇಳಿದರು. ಆ ದಿನ ಹೊರಗೆ ಮಳೆ ಬರ್ತಾ ಇತ್ತು. ಆದರೆ ನಾನು ಗಾಡಿ ಬಾಡಿಗೆ ಮಾಡಿಕೊಂಡು ಅವರ ಮನೆಗೆ ಖುಷಿಯಿಂದ ಹೋಗಿದ್ದೆ. ಬಾಗಿಲು ಬೆಲ್ ಮಾಡಿದ ತಕ್ಷಣ ಬಂದು ಬಾಗಿಲು ತಿಳಿದರು. ಆ ಕ್ಷಣ ಅವರನ್ನು ನೋಡಿ ನಿಬ್ಬರಗಾಗಿ ನಿಂತೆನು. ಅವರೊಂದು ಚಾಕಲೇಟ್ ಬಣ್ಣದ ತೆಳುಬಟ್ಟೆ ಧರಿಸಿ ಅಂದದ ಗೊಂಬೆ ಹಾಗೆ ನಿಂತಿದ್ದರು. ಅವರನ್ನು ನಾನು ಬೆರಗಾಗಿ ನೋಡುತ್ತಿದ್ದೆ. ಆಗ ಅವರು, ಏನು ನೋಡುತ್ತಿರುವೆ, ಬಾ ಒಳಗೆ ಎಂದರು. ನಾನು ವಾಸ್ತವಕ್ಕೆ ಬಂದು ಒಳಗೆ ಹೋಗಿ ಊಟ ಮಾಡುತ್ತಾ ಕುಳಿತೆ. ಹೀಗೆ ಕುಳಿತಾಗ ನಾನು ಅವರನ್ನು ನೋಡುತ್ತಲೇ ಇದ್ದೆ. ಅವರು ನನ್ನನ್ನು ಗಮನಿಸುತ್ತಿದ್ದರು. ಅವರ ಕಣ್ಣುಗಳಲ್ಲಿ ಸಂತೋಷವೂ ಕಾಣುತ್ತಿತ್ತು. ನಾನು ಅದನ್ನು ಗಮನಿಸಿದ್ದೆ. ಆಗ ನಾನು ವಯಸ್ಸಿನ ಅಂತರವನ್ನು ಗಮನಿಸದೆ ನಾನು ನಿಮ್ಮನ್ನು ಇಷ್ಟಪಡ್ತಾ ಇದ್ದೀನಿ ಅಂತ ಹೇಳಿದೆ. ಆಗ ಅವರು, ನಿನಗಿಂತ ನನ್ನ ವಯಸ್ಸು ಜಾಸ್ತಿ ಅಂತ ಗೊತ್ತು ತಾನೇ ಎಂದಾಗ ನಾನು ಅದೇನು ಗೊತ್ತಿಲ್ಲ ಅಂತ ಹೇಳಿದೆ. ಆಗ ಅವರು, ಸರಿ ಆದರೆ ಎನ್ನುತ್ತಾ ಇದ್ದಾಗಲೇ ಹೊರಗಡೆ ಸಿಡಿಲು ಬಡಿದು ಬಿಟ್ಟಿತು. ಆ ಕ್ಷಣ ನಮ್ಮಿಬ್ಬರನ್ನು ಮೌನವಾಗಿಸಿ ಹಾಗೆ ಮುಂದುವರಿಯುವಂತೆ ಮಾಡಿತು. ಅಂದಿನಿಂದ 2 ವರ್ಷವಾಯಿತು ನಾನು ಆ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದು, ಅವರು ಯಾವುದೇ ಬ್ರಾಂಚ್ ವರ್ಗಾವಣೆ ಆದರೂ ಸಹಿತ ಅವರ ಮನೆಗೆ ಆಗಾಗ ಹೋಗಿ ಬರುತ್ತಾ ಇದ್ದೇನೆ. ಗೆಳೆತನವಾಗಲಿ ಮತ್ತೊಂದು ಆಗಲಿ ಯಾವುದೇ ಆಗಲಿ ನಾವು ಬೆನ್ನಟ್ಟಿ ಹೋಗಬಾರದು. ಕೆಲವೊಮ್ಮೆ ಅದಾಗಲೇ ಸಿಗುತ್ತೆ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.